ತುಲನಾತ್ಮಕ ಸರ್ಕಾರ ಮತ್ತು ರಾಜಕೀಯ. ಈ ವಿಷಯದ ಎರಡು, ಐದು ಮತ್ತು ಹತ್ತು ಅಂಕದ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಮೊದಲಿಗೆ ಎರಡು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಸರ್ಕಾರ ಎಂದರೇನು ಅಂತ ಇದ್ದರೆ. ಎರಡು, ತುಲನಾತ್ಮಕ ಸರ್ಕಾರದ ಅರ್ಥ ತಿಳಿಸಿ. ರಾಜಕೀಯದ ಅರ್ಥವನ್ನು ಬರೆಯಿರಿ. ತುಲನಾತ್ಮಕ ಸರ್ಕಾರ ಮತ್ತು ರಾಜಕೀಯ ಅಧ್ಯಯನದ ಸಾಂಪ್ರದಾಯಿಕ ವಿಧಾನಗಳು ಯಾವುವು? ಪ್ರಶ್ನೆ ಐದು, ತತ್ವಶಾಸ್ತ್ರೀಯ ವಿಧಾನದ ಪ್ರಮುಖ ಪ್ರತಿಪಾದಕರು ಯಾರು ಅಂತ ಇದ್ದರೆ. ಪ್ರಶ್ನೆ ಆರು, ಐತಿಹಾಸಿಕ ವಿಧಾನದ ಎರಡು ಅನುಕೂಲಗಳನ್ನು ತಿಳಿಸಿರಿ. ಸಂಪರ್ಕ ವಿಧಾನದ ಮೂರು ಲಕ್ಷಣಗಳನ್ನು ಬರೆಯಿರಿ. ನಿರ್ಧಾರ ಕೈಗೊಳ್ಳುವಿಕೆ ಎಂದರೇನು? ಸಂಸದೀಯ ಸರ್ಕಾರ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿರುವ ಪ್ರಧಾನ ದೇಶಗಳನ್ನು ಹೆಸರಿಸಿರಿ. ಅಧ್ಯಕ್ಷೀಯ ಸರ್ಕಾರ ಎಂದರೇನು? ಅಧ್ಯಕ್ಷೀಯ ಸರ್ಕಾರ ಅಳವಡಿಸಿಕೊಂಡಿರುವ ಜಗತ್ತಿನ ಪ್ರಮುಖ ದೇಶಗಳನ್ನು ಹೆಸರಿಸಿರಿ. ಪ್ರಶ್ನೆ ಹನ್ನೆರಡು, ಏಕಾತ್ಮಕ ಸರ್ಕಾರ ಎಂದರೇನು ಅಂತ ಪ್ರಶ್ನೆ ಇದ್ದರೆ. ಪ್ರಶ್ನೆ ಹದಿಮೂರು, ಸಂಯುಕ್ತ ಸರ್ಕಾರ ಎಂದರೇನು? ಪ್ರತ್ಯಕ್ಷ ಪ್ರಾತಿನಿಧ್ಯ ಎಂದರೇನು? ಪ್ರತ್ಯಕ್ಷ ಪ್ರಾತಿನಿಧ್ಯ ವಿಧಾನ ಜಾರಿಯಲ್ಲಿದ್ದ ಎರಡು ದೇಶಗಳನ್ನು ಹೆಸರಿಸಿರಿ. ಪ್ರಜಾ ನಿರ್ದೇಶನ ಎಂದರೇನು? ಪರೋಕ್ಷ ಪ್ರಾತಿನಿಧ್ಯದ ಅರ್ಥವನ್ನು ಬರೆಯಿರಿ. ಪ್ರಮಾಣಾನುಗುಣ ಅಥವಾ ಪ್ರಮಾಣಾತ್ಮಕ ಪ್ರಾತಿನಿಧ್ಯ ಎಂದರೇನು? ಪ್ರಶ್ನೆ ಹತ್ತೊಂಬತ್ತು, ಕಾರ್ಯಾತ್ಮಕ ಪ್ರಾತಿನಿಧ್ಯ ಎಂದರೇನು ಅಂತ ಇದೆ. ಪ್ರಶ್ನೆ ಇಪ್ಪತ್ತು, ಕಾರ್ಯಾತ್ಮಕ ವಿಧಾನದ ಎರಡು ಅನುಕೂಲಗಳನ್ನು ತಿಳಿಸಿರಿ. ಅಧಿಕಾರ ಪ್ರತ್ಯೇಕತೆಯ ಅರ್ಥವನ್ನು ಬರೆಯಿರಿ. ಜನತಾ ಪರಮಾಧಿಕಾರ ಎಂದರೇನು? ನ್ಯಾಯಾಂಗ ಸ್ವಾತಂತ್ರ್ಯಕ್ಕೆ ಅಗತ್ಯವಾದ ಕ್ರಮಗಳಾವುವು? ಸೈನಿಕ ವ್ಯವಹಾರಗಳ ನಾಗರಿಕ ನಿಯಂತ್ರಣ ಏಕೆ ಅವಶ್ಯಕ? ರಾಜಕೀಯ ಪಕ್ಷವನ್ನು ವ್ಯಾಖ್ಯಾನಿಸಿರಿ. ಪ್ರಶ್ನೆ ಇಪ್ಪತ್ತಾರು, ರಾಜಕೀಯ ಪಕ್ಷದ ಮೂರು ಲಕ್ಷಣಗಳನ್ನು ಬರೆಯಿರಿ ಅಂತ ಪ್ರಶ್ನೆ ಇದ್ದರೆ. ಪ್ರಶ್ನೆ ಇಪ್ಪತ್ತೇಳು, ಏಕಪಕ್ಷ ಪದ್ಧತಿ ಎಂದರೇನು? ಉದಾಹರಣೆ ಕೊಡಿ. ಬಹುಪಕ್ಷ ಪದ್ಧತಿ ಎಂದರೇನು? ಉದಾಹರಣೆ ನೀಡಿ. ಒತ್ತಡ ಗುಂಪನ್ನು ವ್ಯಾಖ್ಯಾನಿಸಿರಿ. ಚೀನಾದ ಶಾಸಕಾಂಗದ ಎರಡು ವಿಶೇಷತೆಗಳನ್ನು ಬರೆಯಿರಿ. ಅಮೆರಿಕಾದ ಅಧ್ಯಕ್ಷನಾಗಲು ಇರಬೇಕಾದ ಅರ್ಹತೆಗಳನ್ನು ಬರೆಯಿರಿ. ಪಾಕೆಟ್ ವೀಟೋ ಎಂದರೇನು? ಪ್ರಶ್ನೆ ಮೂವತ್ಮೂರು, ನ್ಯಾಯಾಂಗವು ಎಂತಹ ದೇಶಗಳಲ್ಲಿ ಪ್ರಬಲವಾಗಿರುತ್ತದೆ ಅಂತ ಪ್ರಶ್ನೆ ಇದ್ದರೆ. ಪ್ರಶ್ನೆ ಮೂವತ್ನಾಲ್ಕು, ಜ್ಯೂರಿ ಪದ್ಧತಿ ಎಂದರೇನು? ಪಕ್ಷ ಪದ್ಧತಿ ಎಂದರೇನು? ಅಮೆರಿಕಾದಲ್ಲಿ ಪ್ರಸ್ತುತ ಜಾರಿಯಲ್ಲಿರುವ ಎರಡು ಪಕ್ಷಗಳನ್ನು ಹೆಸರಿಸಿರಿ. ಬ್ರಿಟನ್ನಿನಲ್ಲಿ ಅಸ್ತಿತ್ವದಲ್ಲಿರುವ ಎರಡು ರಾಜಕೀಯ ಪಕ್ಷಗಳನ್ನು ಹೆಸರಿಸಿರಿ. ಅಮೆರಿಕಾದಲ್ಲಿ ಎಲೆಕ್ಟೋರಲ್ ಕಾಲೇಜನ್ನು ಯಾರು ಮತ್ತು ಏಕೆ ಚುನಾಯಿಸುತ್ತಾರೆ? ಬ್ರಿಟನ್ನಿನಲ್ಲಿ ಯಾರು ಮತದಾನಕ್ಕೆ ಅರ್ಹರಾಗಿರುತ್ತಾರೆ? ಮತ್ತು ಎರಡು ಅಂಕದ ಕೊನೆಯ ಪ್ರಶ್ನೆ ನಲವತ್ತು, First past the post system ಎಂದರೇನು? ಅದನ್ನು ಎಲ್ಲಿ ಕಾಣಬಹುದು ಎಂದು ಈ ತೆರನಾದ ಎರಡು ಅಂಕದ ಪ್ರಶ್ನೆಗಳು ಇದ್ದರೆ. ಇನ್ನು ಐದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ತುಲನಾತ್ಮಕ ಸರ್ಕಾರ ಮತ್ತು ರಾಜಕೀಯದ ಸ್ವರೂಪವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ.
ತುಲನಾತ್ಮಕ ರಾಜಕೀಯದ ಮಹತ್ವವನ್ನು ವಿವರಿಸಿರಿ. ಐತಿಹಾಸಿಕ ವಿಧಾನವನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಸಾಂಸ್ಥಿಕ ವಿಧಾನದ ಅಗತ್ಯವನ್ನು ಚರ್ಚಿಸಿರಿ. ನಿರ್ಧಾರ ಕೈಗೊಳ್ಳುವಿಕೆ ವಿಧಾನವನ್ನು ವಿವರಿಸಿರಿ. ಪ್ರಶ್ನೆ ಆರು. ಸಂಸದೀಯ ಸರ್ಕಾರದ ಲಕ್ಷಣಗಳನ್ನು ವಿವರಿಸಿರಿ ಅಂತ ಪ್ರಶ್ನೆ ಇದ್ದರೆ. ಪ್ರಶ್ನೆ ಏಳು. ಸಂಸದೀಯ ಮತ್ತು ಅಧ್ಯಕ್ಷೀಯ ಸರ್ಕಾರಗಳ ನಡುವಿನ ವ್ಯತ್ಯಾಸಗಳನ್ನು ಗುರುತಿಸಿರಿ. ಏಕಾತ್ಮಕ ಸರ್ಕಾರ ಕುರಿತು ಟಿಪ್ಪಣಿ ಬರೆಯಿರಿ. ಸಂಯುಕ್ತ ಸರ್ಕಾರದ ಪ್ರಮುಖ ಲಕ್ಷಣಗಳನ್ನು ಚರ್ಚಿಸಿರಿ. ಏಕಾತ್ಮಕ ಮತ್ತು ಸಂಯುಕ್ತ ಸರ್ಕಾರಗಳ ನಡುವಿನ ವ್ಯತ್ಯಾಸಗಳನ್ನು ವಿವರಿಸಿರಿ. ಪ್ರತ್ಯಕ್ಷ ಪ್ರಾತಿನಿಧ್ಯ ಎಂದರೇನು? ಅದರ ಗುಣಾವಗುಣಗಳನ್ನು ಬರೆಯಿರಿ. ಪರೋಕ್ಷ ಪ್ರಾತಿನಿಧ್ಯದ ಗುಣಾವಗುಣಗಳನ್ನು ಬರೆಯಿರಿ. ಪ್ರಶ್ನೆ ಹದಿಮೂರು. ಕಾನೂನಿನ ಆಳ್ವಿಕೆ ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಪ್ರಶ್ನೆ ಇದೆ. ಪ್ರಶ್ನೆ ಹದಿನಾಲ್ಕು. ನ್ಯಾಯಾಂಗ ಸ್ವಾತಂತ್ರ್ಯ ಕುರಿತು ಟಿಪ್ಪಣಿ ಬರೆಯಿರಿ. ಸಂವಿಧಾನಾತ್ಮಕತೆ ಎಂದರೇನು? ಅದರ ತತ್ವಗಳನ್ನು ಪಟ್ಟಿ ಮಾಡಿರಿ. ಜನತಾ ಪರಮಾಧಿಕಾರ ಕುರಿತು ಟಿಪ್ಪಣಿ ಬರೆಯಿರಿ. ಬಹುಪಕ್ಷ ಪದ್ಧತಿಯನ್ನು ವಿವರಿಸಿರಿ. ರಾಜಕೀಯ ಸಂಸ್ಕೃತಿ ಎಂದರೇನು ಮತ್ತು ಅದರ ಪ್ರಕಾರಗಳನ್ನು ಚರ್ಚಿಸಿರಿ. ರಾಜಕೀಯ ಪ್ರಾತಿನಿಧ್ಯ ಎಂದರೇನು? ಅದರ ಪ್ರಮುಖ ಪ್ರಕಾರಗಳನ್ನು ವಿವರಿಸಿರಿ. ಪ್ರಶ್ನೆ ಇಪ್ಪತ್ತು. ಬ್ರಿಟನ್ನಿನ ಶ್ರೀಮಂತರ ಸದನದ ಅಧಿಕಾರಗಳನ್ನು ಪರಿಶೀಲಿಸಿರಿ ಅಂತ ಪ್ರಶ್ನೆ ಇದ್ದರೆ. ಪ್ರಶ್ನೆ ಇಪ್ಪತ್ತೊಂದು. ಅಮೆರಿಕಾ ಅಧ್ಯಕ್ಷನ ಹುದ್ದೆಯನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಅಮೆರಿಕಾ ಒಕ್ಕೂಟ ನ್ಯಾಯಾಂಗ ವ್ಯವಸ್ಥೆಯನ್ನು ವಿವರಿಸಿರಿ. ಚೀನಾದ ನ್ಯಾಯಾಂಗ ವ್ಯವಸ್ಥೆಯನ್ನು ಪರಿಶೀಲಿಸಿರಿ. ಚೀನಾದ ಕಮ್ಯುನಿಸ್ಟ್ ಪಕ್ಷ ಕುರಿತು ಟಿಪ್ಪಣಿ ಬರೆಯಿರಿ. ಕೊನೆಯ ಪ್ರಶ್ನೆ ಇಪ್ಪತ್ತೈದು. ಅಮೆರಿಕಾದ ಅಧ್ಯಕ್ಷೀಯ ಚುನಾವಣಾ ಪ್ರಕ್ರಿಯೆ ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಐದು ಅಂಕದ ಪ್ರಶ್ನೆಗಳು ಇದ್ದರೆ. ಇನ್ನು ಹತ್ತು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೊದಲ ಪ್ರಶ್ನೆ ಒಂದು. ತುಲನಾತ್ಮಕ ಸರ್ಕಾರ ಮತ್ತು ರಾಜಕೀಯದ ವ್ಯಾಪ್ತಿಯನ್ನು ವಿವರಿಸಿರಿ. ತುಲನಾತ್ಮಕ ರಾಜಕೀಯದ ಅಧ್ಯಯನಕ್ಕೆ ಉಪಯುಕ್ತವಾದ ಸಾಂಪ್ರದಾಯಿಕ ವಿಧಾನಗಳನ್ನು ಪರಿಶೀಲಿಸಿರಿ. ತುಲನಾತ್ಮಕ ರಾಜಕೀಯದ ಅಧ್ಯಯನಕ್ಕೆ ಉಪಯುಕ್ತವಾದ ಆಧುನಿಕ ವಿಧಾನಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಸಂಸದೀಯ ಸರ್ಕಾರ ಎಂದರೇನು ಮತ್ತು ಅದರ ಲಕ್ಷಣಗಳನ್ನು ವಿವರಿಸಿರಿ. ಪ್ರಶ್ನೆ ಐದು. ಸಂಯುಕ್ತ ವ್ಯವಸ್ಥೆಯ ಅರ್ಥವೇನು? ಅದರ ಲಕ್ಷಣಗಳನ್ನು ಪರಿಶೀಲಿಸಿರಿ ಅಂತ ಪ್ರಶ್ನೆ ಇದ್ದರೆ. ಪ್ರಶ್ನೆ ಆರು. ಪ್ರತ್ಯಕ್ಷ ಮತ್ತು ಪರೋಕ್ಷ ಪ್ರಾತಿನಿಧ್ಯ ವಿಧಾನಗಳ ನಡುವಿನ ವ್ಯತ್ಯಾಸಗಳನ್ನು ಬರೆಯಿರಿ. ವಿವಿಧ ರಾಜಕೀಯ ಪ್ರಾತಿನಿಧ್ಯ ವಿಧಾನಗಳನ್ನು ವಿವರಿಸಿರಿ. ಸಂವಿಧಾನಾತ್ಮಕತೆ ಎಂದರೇನು? ಅದರ ತತ್ವಗಳನ್ನು ವಿವರಿಸಿರಿ. ರಾಜಕೀಯ ಪಕ್ಷ ಪದ್ಧತಿಯ ವರ್ಗೀಕರಣವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ರಾಜಕೀಯ ಸಾಮಾಜೀಕರಣ ಎಂದರೇನು? ಅದರ ನಿಯೋಗಿಗಳನ್ನು ಅಂದರೆ ಏಜೆಂಟರುಗಳನ್ನು ವಿವರಿಸಿರಿ. ಅಮೆರಿಕಾ ಪ್ರತಿನಿಧಿಗಳ ಸಭೆಯ ರಚನೆ ಮತ್ತು ಅಧಿಕಾರ ಕಾರ್ಯಗಳನ್ನು ವಿವರಿಸಿರಿ. ಪ್ರಶ್ನೆ ಹನ್ನೆರಡು. ಬ್ರಿಟಿಷ್ ಪ್ರಧಾನ ಮಂತ್ರಿಯ ಅಧಿಕಾರ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ಚರ್ಚಿಸಿರಿ.
ಪ್ರಶ್ನೆ ಇದೆ. ಪ್ರಶ್ನೆ ಹದಿಮೂರು. ಬ್ರಿಟಿಷ್ ನ್ಯಾಯಾಂಗ ವ್ಯವಸ್ಥೆಯನ್ನು ಸಂಕ್ಷಿಪ್ತವಾಗಿ ಚರ್ಚಿಸಿರಿ. ಅಮೆರಿಕಾದ ನ್ಯಾಯಾಂಗದ ರಚನೆ ಮತ್ತು ಅಧಿಕಾರ ಕಾರ್ಯಗಳನ್ನು ಚರ್ಚಿಸಿರಿ. ಅಮೆರಿಕಾದ ರಾಜಕೀಯ ಪಕ್ಷ ಪದ್ಧತಿಯ ಬೆಳವಣಿಗೆ ಮತ್ತು ಲಕ್ಷಣಗಳನ್ನು ವಿವರಿಸಿರಿ. ಅಮೆರಿಕಾದಲ್ಲಿನ ಚುನಾವಣಾ ಪ್ರಕ್ರಿಯೆಯನ್ನು ವಿವರಿಸಿರಿ. ಕೊನೆಯ ಪ್ರಶ್ನೆ ಹದಿನೇಳು. ಚೀನಾದಲ್ಲಿನ ಚುನಾವಣಾ ಪ್ರಕ್ರಿಯೆಯನ್ನು ಚರ್ಚಿಸಿರಿ. ಅಂತ ಈ ತರಹದ ಬಹು ಮುಖ್ಯ ಪ್ರಶ್ನೆಗಳು ಇದ್ದು, ಮುಂದಿನ ಡಿ ಎಸ್ ಸಿ ಹನ್ನೊಂದು ರೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.